ಎಲ್ಲರಿಗೂ ವಂದಿಸುತ್ತಾ ಇಂದು ನಾನು ಕನ್ನಡ ನಾಡು ಮತ್ತು ಕನ್ನಡ ನುಡಿಯ ಬಗ್ಗೆ ನನ್ನ ಒಂದೆರಡು ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಕೂಡ ಅಲ್ಲಿ ಗೋವರ್ಧನ ಗಿರಿಯಾಗುತ್ತದೆ ಎನ್ನುವ ಕುವೆಂಪುರವರ ಮಾತಿನಂತೆ ಭಾರತವೆಂಬ ಕಿರೀಟದ ಮುಕುಟಮಣಿಯಾಗಿರುವ ಕರ್ನಾಟಕವನ್ನು ಜಗದ್ವಿಖ್ಯಾತಗೊಳಿಸುವುದು ವಿದ್ಯಾರ್ಥಿಗಳಾದ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಭವಿಷ್ಯದ ಕನ್ನಡ ನಾಡನ್ನು ಕಟ್ಟಬೇಕಾದಲ್ಲಿ ಯುವ ಜನರ ಪಾತ್ರ, ವಿಶೇಷವಾಗಿ ವಿದ್ಯಾರ್ಥಿಗಳ ಪಾತ್ರ ಮಹತ್ವದ್ದು. ಅವರಲ್ಲಿರುವಂಥ ಅರಿವಿನ ಆಲೋಚನೆಗಳು, ಹೊಸ ಆಲೋಚನೆಗಳು, ಹೊಸ ಆವಿಷ್ಕಾರಗಳು, ವಿಜ್ಞಾನ, ತಂತ್ರಜ್ಞಾನ, ಕಲೆ, ಸಾಹಿತ್ಯ ಹೀಗೆ ಮುಂತಾದವುಗಳ ಮೂಲಕ ಕನ್ನಡ ನಾಡನ್ನು ಕಟ್ಟುವ ಏಕೈಕ ಶಕ್ತಿ ಎಂದರೆ ಅದು ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ಕೇವಲ ಕಲಿಕೆ ಶಿಕ್ಷಣಾರ್ಥಿಗಳಷ್ಟೇ ಅಲ್ಲ, ಅವರು ನಮ್ಮ ಸಂಸ್ಕೃತಿಯ ಆಧಾರ ಸ್ತಂಭಗಳು, ಭಾಷೆಯ ರಕ್ಷಕರು, ಈ ಕನ್ನಡ ನಾಡನ್ನು ಕಟ್ಟುವ ಸಾಮರ್ಥ್ಯವನ್ನ ಹೊಂದಿರುವವರು. ಅದೇ ಸಾಮರ್ಥ್ಯವನ್ನ ಬಳಸಿಕೊಂಡು ಬಡವರ ಸಬಲೀಕರಣ, ಮಹಿಳಾ ಶಕ್ತೀಕರಣ, ಗ್ರಾಮೀಣಾಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ಮಿಂಚಬೇಕು. ಕರ್ನಾಟಕದ ಅಸ್ಮಿತೆ ಕನ್ನಡ ಭಾಷೆಯಲ್ಲಿ ಅಡಗಿರುವ ಕಾರಣ ಕನ್ನಡ ಭಾಷೆಯನ್ನ ಶ್ರೀಮಂತ ಭಾಷೆಯನ್ನಾಗಿಸುವ ಮೂಲಕ ಕನ್ನಡ ನಾಡನ್ನ ಕೂಡ ಶ್ರೀಮಂತ ನಾಡನ್ನಾಗಿ ಮಾಡಬಹುದು. ಕನ್ನಡ ಭಾಷೆ ನಮ್ಮ ಮಾತೃಭಾಷೆ, ನಮ್ಮ ಮನಸ್ಸಿನ ಎಲ್ಲ ಭಾವನೆಯನ್ನು ಕೂಡ ಅಭಿವ್ಯಕ್ತಪಡಿಸುವ ಒಂದು ಸಾಧನ. ಕನ್ನಡ ಭಾಷೆ ಎಷ್ಟು ಶ್ರೀಮಂತ ಭಾಷೆ ಅಂದರೆ ಕುಮಾರವ್ಯಾಸನು ತನ್ನ ಗದುಗಿನ ಭಾರತದಲ್ಲಿ ಶ್ರೀಕೃಷ್ಣನನ್ನ ವರ್ಣನೆ ಮಾಡಿರುವ ರೀತಿ ಇನ್ಯಾವ ಭಾಷೆಯಲ್ಲೂ ಕೂಡ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಶ್ರೀಮಂತ ಭಾಷೆ ನಮ್ಮ ಕನ್ನಡ. ಆ ವರ್ಣನೆ ಹೇಗಿದೆ ಅಂದ್ರೆ, ವೇದ ಪುರುಷನ ಸುತನ ಸುತನ ಸಹೋದರಿಯ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನನ ತುಳ ಭುಜಬಲದಿ ಕಾದಿಗೆ ದಿಲಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ನಾದಿ ಮೂರುತಿ ಸಲೋ ಗದುಗಿನ ವೀರನಾರಾಯಣ. ಇಂಥ ಒಂದು ದೊಡ್ಡ ಅದ್ಭುತವಾದ ವರ್ಣನೆ ಕನ್ನಡ ಭಾಷೆಯನ್ನ ಬಿಟ್ಟು ಇನ್ಯಾವ ಭಾಷೆಯಲ್ಲೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಶ್ರೀಮಂತ ಭಾಷೆ ನಮ್ಮ ಕನ್ನಡ. ಕನ್ನಡ ನುಡಿ ನಮ್ಮ ಹೆಣ್ಣು, ನಮ್ಮ ತೋಟದಿನಿಯ ಹಣ್ಣು ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಗೆ ಸುಳಿದಳು ಎಂಬ BM Shri ಅವರ ಕವಿವಾಣಿಯಂತೆ ಪರಕೀಯಳಾಗಿ ಬಂದ ಆಂಗ್ಲ ಭಾಷೆ ಕನ್ನಡ ನಾಡು ನುಡಿ ಕನ್ನಡಿಗರನ್ನು ವಶೀಕರಣ ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಾದ ನಾವುಗಳು ಎಳವೆಯಲ್ಲಿಯೇ ಕನ್ನಡಾಭಿಮಾನವನ್ನು ಬೆಳೆಸಿಕೊಂಡು ಕನ್ನಡ ಸಾಹಿತ್ಯವನ್ನು ಹೆಚ್ಚು ಹೆಚ್ಚು ಓದುವ ಮೂಲಕ ಕನ್ನಡ ನಾಡಿನಲ್ಲಿ ಕನ್ನಡವನ್ನು ಅರಳಿಸುವ ಮೂಲಕ ಕನ್ನಡ ಭಾಷೆಯನ್ನು ಜಾಗತಿಕ ಭಾಷೆಯನ್ನಾಗಿಸಬೇಕು. ಕನ್ನಡ ನಾಡಿನ ಹಿರಿಮೆಯನ್ನು ಬಾನೆತ್ತರಕ್ಕೆ ಕೊಂಡೊಯ್ಯಬೇಕು. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳಾದ ನಾವುಗಳು ನಮ್ಮ ಕನ್ನಡ ಭಾಷೆ, ನುಡಿ ನಾಡು, ಸಂಸ್ಕೃತಿ ಇವೆಲ್ಲವನ್ನು ಕೂಡ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಜವಾಬ್ದಾರಿ. ಈ ಸಂದರ್ಭದಲ್ಲಿ ಬೆನ್ಗಲ್ ರಾಮರಾವರ ಒಂದು ಕನ್ನಡದ ಕುರಿತು ಕವನ ನೆನಪಿಗೆ ಬರ್ತಾ ಇದೆ. ಕನ್ನಡವನುಳಿದೆನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಎನ್ನುಸಿರು ಪೆತ್ತೆನ್ನ ತಾಯಿ, ಕನ್ನಡವೇ ಧನಧಾನ್ಯ, ಕನ್ನಡವೇ ಮನೆ ಮಾನ್ಯ, ಕನ್ನಡವೇ ಎನಗಾಯ್ತು ಕಣ್ಣು ಕಿವಿ ಬಾಯಿ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಓಕೆ, ಆ ರನ್ನನ ಇದನ್ನು ಪುನಃ ರಿಪೀಟ್ ಮಾಡ್ತೀರಾ? ಕವಿ ಕೃಷ್ಣನ ಬಗ್ಗೆ ಹೊಗಳ್ತಾನೆ ಕನ್ನಡದಲ್ಲಿ.
ವೇದ ಪುರುಷನ ಸುತನ ಸುತನ ಸಹೋದರಿಯ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ನತುಳ ಭುಜಬಲದಿ ಕಾದಿಗೆದಿಲಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ನಾದಿ ಮೂರುತಿ ಸಲಹೊಗದುಗಿನ ವೀರನಾರಾಯಣ.
Very good. ಇದೇ ಕನ್ನಡವನ್ನು ಹೊಗಳ್ತಿದ್ಯಲ್ಲ, ಒಬ್ಬರು ದಕ್ಷಿಣ ಭಾರತದ ಮೇರು ಚಿತ್ರನಟ ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಅಂತ ಹೇಳ್ತಾರೆ, ಗೊತ್ತುಂಟು ಅದ್ರ ಬಗ್ಗೆ ಏನಾದರೂ?
ಹಾ, ಪೇಪರಲ್ಲಿ ಓದಿದ್ದೆ.
ಯಾರದು?
ಅವ್ರ ಹೆಸರು ಗೊತ್ತಿಲ್ಲ.
ಎಲ್ಲಿಯವರು ಅವರು?
ತಮಿಳ್ನಾಡು.
ತಮಿಳ್ನಾಡು. ಓಕೆ, ಚಿತ್ರನಟ. ಓಕೆ, ವೆರಿ ಗುಡ್. ಸರ್ ಹೇಳ್ತಾರೆ ಉಳಿದು.
ವೆರಿ ಗುಡ್, ತುಂಬ ಒಳ್ಳೆ ಪ್ರೆಸೆಂಟೇಷನ್ ಮಾಡಿದ್ದೀರಿ ನೀವು. ಮೈಕಿಂದ ತುಂಬ ದೂರ ನಿಂತ್ಕೊಂಡಿದ್ರಿ, ಅದು ಪರ್ಪಸ್ಫುಲಿ ನಿಂತದ್ದ?
ಇಲ್ಲ.
ಇಲ್ಲ ಅಲ್ಲ, ಪರ್ಪಸ್ಫುಲ್ ಅಲ್ಲ. ಪರ್ಪಸ್ಫುಲಿ ಆಗಿದ್ರೆ ನಾನು ನಿಮ್ಮನ್ನು ಹೊಗಳ್ತಿದ್ದೆ, ಯಾಕಂದ್ರೆ ನೀವು ಗಟ್ಟಿ ಮಾತಾಡ್ತೀರಿ ಅಂತ ಗೊತ್ತಿದ್ದು ನೀವು ನಿಂತಿದ್ದೀರಿ ಅಂತ ನಾನು ಅನ್ಕೊಂಡೆ. ಸೊ ಇರಲಿ. ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಕೆಲವು ಅಬ್ಸರ್ವೇಷನ್ಸ್ ಅಷ್ಟೇ. ನೀವು ಲಾಸ್ಟಿಗೆ ಎಂಡ್ ಮಾಡುವಾಗ ನಂಗೆ ಈಗ ಒಂದು ಕವನ ನೆನಪಿಗೆ ಬರ್ತಾ ಇದೆ ಅಂತ, ಕವನ ನೆನಪಿಗೆ ಬರ್ತಾ ಇದೆ ಅಂತ ಹೇಳಿ ಕವನ ಹೇಳಿದ್ರಿ. ಸೊ ನಮ್ಗೆ ಇಲ್ಲಿ ಗೊತ್ತುಂಟು ನೀವು ಅದನ್ನು ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀರಿ ಅಂತ ಹೇಳಿ. ಆ ಟೈಮಲ್ಲಿ ನೆನಪಿಗೆ ಬರ್ತಾ ಇದೆ ಹೇಳುವುದಕ್ಕಿಂತ ನಾನೀಗ ಒಂದು ಕವನ ಪ್ರಸ್ತುತಪಡಿಸ್ತೇನೆ ಹೇಳಿದ್ರೆ ಅದು ಇನ್ನೂ ಸ್ವಲ್ಪ ನ್ಯಾಚುರಲ್ ಆಗ್ತಿತ್ತು. ಇಲ್ಲದಿದ್ರೆ ಏನಂತ ಹೇಳಿದ್ರೆ ಇದು ಸ್ವಲ್ಪ ಆರ್ಟಿಫಿಷಿಯಲ್ ಆಗಿ ನಮಗೆ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಅಂತ ಸಣ್ಣ ಸಣ್ಣ ವಿಷಯದ ಬಗ್ಗೆ ನೆನಪಿಟ್ಕೊಳ್ಳಿ, ಯಾಕಂದ್ರೆ ನಮ್ಗೆ ಗೊತ್ತಲ್ಲ ನೀವು ರೆಡಿ ಮಾಡ್ಕೊಂಡು ಬಂದಿದ್ದೀರಿ ಅಂತ ಹೇಳಿ. ಇಲ್ಲಿ ನಿಮ್ಗೆ ನೆನಪಿಗೆ ಬಂದದಲ್ಲ ಅಲ್ಲ ಅದು. ಸೊ ಹಾಗಾಗಿ ಸ್ವಲ್ಪ ತುಂಬಾ ನ್ಯಾಚುರಲ್ ಆಗಿ ಇಟ್ಕೊಳ್ಳಿ. ತುಂಬಾ ಒಳ್ಳೆ ಮಾತಾಡಿದಿರಿ ನೀವು. ಇಂಗ್ಲಿಷ್ ಮೀಡಿಯಮ, ಕನ್ನಡ ಮೀಡಿಯಮ?
ಅಂದ್ರೆ ಗೌರ್ಮೆಂಟ್ ಸ್ಕೂಲೇ ಇಂಗ್ಲಿಷ್.
ಇಂಗ್ಲಿಷ್ ಮೀಡಿಯಂ, ತೊಂದರೆ ಇಲ್ಲ. ಕನ್ನಡದ ಮೇಲೆ ಪ್ರೀತಿ ಇರಲಿ ಹೀಗೆ. ಹಾಗಾಗಿ
ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕು. ತಾಲೂಕು ಮಟ್ಟದಲ್ಲಿ ಅನೇಕ ಪ್ರೈಸ್ ಸಿಕ್ಕಿದೆ ನಿಮಗೆ. ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು, ರಾಜ್ಯ ಮಟ್ಟಕ್ಕೆ ಹಾಂ, ಪ್ರೈಸ್ ಸಿಗಲಿಲ್ಲ?
ಜಿಲ್ಲಾ ಮಟ್ಟಕ್ಕೆ ಹೋಗಿದ್ದೆ. ಸಿಕ್ಕಿದೆ.
ಸಿಕ್ಕಿದೆ. ರಾಜ್ಯ ಮಟ್ಟಕ್ಕೆ ಹೋಗಬೇಕು. ಧರ್ಮಸ್ಥಳ ದಾಟಿ ಆಚೆ ಬೆಳಗಾವಿ, ಬಳ್ಳಾರಿ, ಚಿತ್ರದುರ್ಗ, ಬಹುಶಃ ಹೋದ ವರ್ಷ ಆದದ್ದು ದಾವಣಗೆರೆ ಏನ ಅಂತ. ಸೊ ಆಚೆಗೆ ಹೋಗಬೇಕು. ಎಷ್ಟನೇ ಕ್ಲಾಸ್ನಲ್ಲಿ ನೀವಮ್ಮ?
9th.
9th standard, very good. ಮುಂದೆ ಏನಾಗಬೇಕು?
Doctor and IAS officer.
ಬೇಡ, ನೀನು ಲೆಕ್ಚರರ್ ಆಗು. ಒಳ್ಳೆ ಕಮಾಂಡಿಂಗ್ ವಾಯ್ಸ್ ಇದೆ ನಿಮ್ಮ ಹತ್ರ. ನಮ್ಮ ಎಲ್ಲ ಡಾಕ್ಟರ್ ಆದರೆ ಪೇಷಂಟ್ ಯಾರು ಮತ್ತೆ? ಸೊ ಲೆಕ್ಚರರ್ ಆಗು, ಇಲ್ಲಾಂದ್ರೆ IAS ಆಗು. ಓಕೆ, ಏನು ಬೇಕಾದ್ರಾಗು, ಮೊದಲು
ಕನ್ನಡಿಗನ.
ಬಾ.
ಸೊ ವಾರೇವಾ, ಎಷ್ಟು ಈ ಮೂರ್ತಿ ಚಿಕ್ಕದಾಗಿದೆ, ಬಟ್ ಸೆಲೆಕ್ಷನ್ ಆಗಿ ಹೊರಗೆ ಬಂದಿದ್ದೀರಾ. ಸೊ ಅಭಿವ್ಯಕ್ತ ನನ್ನ ಧ್ವನಿ ನನ್ನ ಶಕ್ತಿಯಲ್ಲಿ ನೀವಿವತ್ತು ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಯಿತು. ಇದೇ ಮೊದಲನೇ ಸಲ ಈ ಥರ ಆಡಿಷನಿಗೆ ಬಂದಿರುವಂಥದ್ದು. ಸೊ ಒಳ್ಳೆ ಅನುಭವ ನನಗೆ ಸಿಕ್ಕಿದೆ.
ಓಕೆ, ಆ ಮಾತಿನ ಧಾಟಿ ಅಂತ ಹೇಳುವಂಥದ್ದು ಎಷ್ಟು ಬೇಗ ಚೇಂಜ್ ಆಯಿತು ನೋಡಿ ಅಲ್ಲ. ಅಂದರೆ ಒಂದು ಭಾಷಣಕಾರನಿಗೆ ಇರಬೇಕಾಗಿರುವಂತಹ ಒಂದು ಲಕ್ಷಣ ಅದು. ಮಾತಿನ ಒಂದು ವೈವಿಧ್ಯತೆ ಇರ್ಬೋದು, ಅಲ್ಲಿ ನೀವು ಧ್ವನಿ ಎತ್ತಿರುವಂಥ ಒಂದು ಸ್ಟೈಲ್ ಇರ್ಬೋದು, ಬಹಳಷ್ಟು ಎಲ್ರಿಗೂ ಕೂಡ ಖುಷಿ ಆಯಿತು. ಜಡ್ಜಸ್ ಕೂಡ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿದರು. ಹೇಗೆ ಅನಿಸಿತು ನಿಮಗೆ?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು. ಇಷ್ಟು ಒಳ್ಳೆ ಪ್ರತಿಭೆಯನ್ನು ನಾವಿಲ್ಲಿ ನೋಡ್ತಿದ್ದೇವೆ ಟಿವಿಯಲ್ಲಿ ಅಂತ ಹೇಳಿದರೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಮುಂದೆ ಬಹಳಷ್ಟು ರೌಂಡ್ಸ್ಗಳು ಕೂಡ ಕಾಯ್ತಾ ಇದೆ. ಸೊ ಎಲ್ಲ ರೌಂಡ್ಸಲ್ಲಿ ಬಂದು ಫೈನಲ್ಸ್ಗೆ ನೀವು ಬರಬೇಕು ಅಂತ ಹೇಳುವ ಆಸೆ ನಮಗೂ ಕೂಡ ಇದೆ. ಒಳ್ಳೆಯ ಪ್ರಿಪ್ರೇಷನ್ಸನ್ನು ಮಾಡಿ. Congratulations as well as all the very best.
Thank you so much.